ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಎರಡು ಶತಮಾನಗಳ ಹಿಂದೆ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಮೈಸೂರಿನ ಆಗಿನ ದೊರೆಯಾಗಿದ್ದ ಟಿಪ್ಪು ಸುಲ್ತಾನ್ ರೇಷ್ಮೆ ಕೃಷಿಯನ್ನ ರಾಜ್ಯದಲ್ಲಿ ಪರಿಚಯಿಸಿದ ಅಂತೇಳಿ ಇತಿಹಾಸ ಹೇಳುತ್ತೆ. ದೇಶದಲ್ಲಿ ಒಂದು ಕಾಲು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಿಪ್ಪು ನೇರಳೆಯನ್ನ ಬೆಳೀತಾ ಇದ್ದಾರೆ. ಅದರಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಹೆಕ್ಟೇರ್ ಮಾತ್ರ ನೀರಾವರಿಯನ್ನ ಹೊಂದಿದೆ. ಹಿಪ್ಪು ನೇರಳೆ ಕೃಷಿಯಲ್ಲಿ ಕರ್ನಾಟಕ ರಾಜ್ಯ ಒಂದು ಪ್ರಮುಖ ಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ಒಂದು ಹೆಕ್ಟೇರ್ ಹಿಪ್ಪುನೇರಳೆ ಸುಮಾರು ಹದಿಮೂರು ಮಂದಿಗೆ ವರ್ಷ ಪೂರ್ತಿ ಉದ್ಯೋಗವನ್ನ ಕೊಡ್ತದೆ. ರಾಜ್ಯದಲ್ಲಿ ಸುಮಾರು ಹತ್ತೂವರೆ ಲಕ್ಷ ಮಂದಿ ರೇಷ್ಮೆ ಕೃಷಿಯನ್ನ ಅವಲಂಬಿಸಿದ್ದಾರೆ. ಆದ್ರಿಂದ ಹಿಪ್ಪುನೇರಳೆ ಕೃಷಿ ರಾಜ್ಯದಲ್ಲಿ ಒಂದು ಪ್ರಮುಖ ಬೆಳೆಯಾಗಿದೆ. ಅದರ ನೂತನ ತಾಂತ್ರಿಕತೆಗಳನ್ನು ತಿಳ್ಕೊಳ್ಳೋದು ರೈತರಿಗೆ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕರ್ನಾಟಕದ ರೈತರಿಗೆ ಒಂದು ಮುಖ್ಯ ಅಂಶವಾಗಿದೆ. ಆದ್ರಿಂದ ಇವತ್ತಿನ ನೇರ ಫೋನಿನ್ ಕಾರ್ಯಕ್ರಮದ ವಿಷಯ ಹಿಪ್ಪು ನೇರಳೆ ಕೃಷಿಯಲ್ಲಿ ನೂತನ ತಾಂತ್ರಿಕತೆಗಳು. ಈ ವಿಷಯವನ್ನ ನಮಗೆ ಮನದಟ್ಟು ಮಾಡೋದಕ್ಕೆ, ರೈತರ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡೋದಕ್ಕೆ ನಮ್ಮ ಜೊತೆಗೆ ಬೆಂಗಳೂರಿನ ತಲಗಟ್ಟಪುರದಲ್ಲಿರುವ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ ವಿಜ್ಞಾನಿಗಳಾಗಿರುವ ಡಾಕ್ಟರ್ ಎಸ್ ಎನ್ ನಾರಾಯಣಗೌಡ ಅವರಿದ್ದಾರೆ. ಅವರಿಗೆ ಕರೆಯನ್ನು ಮಾಡಿ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡ್ಕೊಳ್ಳೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಮತ್ತೊಂದು ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಕರೆ ಮಾಡುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಿಷಯಕ್ಕೆ ಸಂಬಂಧಪಟ್ಟ ಹಾಗಿರಲಿ. ನಿಮ್ಮ ಟಿವಿ ವಾಲ್ಯೂಮನ್ನು ಪ್ರಶ್ನೆ ಕೇಳುವಾಗ ಸಂಪೂರ್ಣ ಮ್ಯೂಟ್ ಮಾಡಿಡಿ, ಸಂಪೂರ್ಣ ಕಡಿಮೆ ಮಾಡಿಡಿ. ಡಾಕ್ಟರ್ ನಾರಾಯಣಗೌಡ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟರ್ ನಾರಾಯಣಗೌಡ ಅವರೇ, ಈ ಹಿಪ್ಪು ನೇರಳೆ ಕೃಷಿಯನ್ನು ಮಾಡಬೇಕಾದವರು ಯಾವ ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳಿ ನಿಮ್ಮ ಅಭಿಪ್ರಾಯ?
ಸರ್, ನಮ್ಮ ಇವತ್ತಿನ ದಿನ ಕರ್ನಾಟಕದಲ್ಲಿ ಬಹಳ ಪ್ರತಿಯೊಬ್ಬ ರೈತರು ಇಷ್ಟಪಟ್ಟಿರ್ತಕ್ಕಂಥ ತಳಿ ಅಂದರೆ ವಿ ಒನ್ ಅಂತ, ವಿಕ್ಟರಿ ಒನ್ ಅಂತ.
ಹ್ಮ್
ಈ ವಿಕ್ಟರಿ ಒನ್ನು ನಮ್ಮ ಒಂದು ಬಹಳ ಎರೆಕ್ಟ್ ಅಂದರೆ ಸ್ಟ್ರೈಟಾಗಿ ಬೆಳೆಯುತ್ತೆ, ಎಲೆ ಬಹಳ ಕಪ್ಪಾಗಿರುತ್ತೆ.
ಹ್ಮ್ ಹ್ಮ್
ಭಾಳ ಚೆನ್ನಾಗಿ ಇಳುವರಿ ಕೊಡುತ್ತೆ.
ಹ್ಮ್
ಈ ಇಳುವರಿ ಎಲ್ಲಿವರೆಗೂ ಅಂತಂದರೆ ಸುಮಾರು ಎಂಬತ್ತರಿಂದ ಎಂಬತ್ತೈದು ಟನ್ನನ್ನು ಕೊಡುತ್ತೆ.
ಹ್ಮ್ ಓಹೋ ಹ್ಮ್
ಸೊ ಅದರಿಂದ ರೈತರು ಈ ಒಂದು ವೆರೈಟಿನ ಭಾಳ ಚೆನ್ನಾಗಿ ಬೆಳೀತಾ ಇದ್ದಾರೆ ಇವಾಗ ಪ್ರತಿಯೊಂದು ಕಡೆನೂ.
ಹ್ಮ್ ಹ್ಮ್
ಈಗ ಮೊದಲು ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಎಮ್ ಫೈವ್ ಅಂತಿತ್ತು.
ಹ್ಮ್ ಹ್ಮ್
ಆ ಎಮ್ ಫೈವ್ನ ಕಂಪ್ಲೀಟ್ ಎಲ್ಲನೂ ರೀಪ್ಲೇಸ್ ಮಾಡಿ ಇವತ್ತಿನ ದಿನ ವಿ ಒನ್ ಹಾಕಿದ್ದಾರೆ.
ವಿಕ್ಟರಿ ಓಕೆ.
ಸೊ ಅದ್ರ ಜೊತೆಗೆ ನಮ್ಮ ಸಂಶೋಧನಾ ಸಂಸ್ಥೆಯಲ್ಲಿ ಈಗ ವಿಶಾಲ ಅಂತ ಸುಮಾರು ರೈತರು ಈ ವಿಶಾಲನೂ ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಈ ವಿಶಾಲ ಇದಕ್ಕಿಂತ ಒಂದು ಪಟ್ಟು ಹೆಚ್ಚಿಗೆ ಈಲ್ಡ್ ಇಳುವರಿಯನ್ನು ಕೊಡ್ತಾ ಇದೆ.
ಹ್ಮ್ ಇಳುವರಿಯನ್ನು ಇಳುವರಿ ನೋಡ್ತಾ ಇದೆ. ಹ್ಮ್
ಸೊ ಅದು ಸಹ ಡಾರ್ಕ್ ಗ್ರೀನ್ ಲೀವ್ಸ್ ಇದೆ.
ಹ್ಮ್
ನಮ್ಮ ಒಂದು ಈ ಒಂದು ಸಂಸ್ಥೆಯಲ್ಲಿ ಒಂದು ಹತ್ತು ವರ್ಷಗಳ ಕಾಲ ನಾವು ವೈಜ್ಞಾನಿಕವಾಗಿ ಅದರ ಬಗ್ಗೆ ಎಲ್ಲ ಸಂಶೋ ಸಂಶೋಧನೆ ನಡೆಸಿ ಇವತ್ತಿನ ದಿನ ರೈತರಿಗೆ ನಾವು ಅದನ್ನು ಬಿಡುಗಡೆ ಮಾಡಿ ಶಿಫಾರಸು ಮಾಡಿದ್ದೀವಿ.
ಹ್ಮ್ ಹ್ಮ್ ಶಿಫಾರಸ್ ಮಾಡ್ತಾ ಇದ್ದಾರೆ. ಹ್ಮ್
ಸುಮಾರು ರೈತರು ಇದು ಬಹಳ ಬೇಡಿಕೆ ಬರ್ತಾ ಇದೆ. ಆದರೆ ನಮ್ಮಲ್ಲಿ ಕಟ್ಟಿಂಗ್ಸು ಅದು ಸ್ವಲ್ಪ ಕಷ್ಟ ಕೊಡೋದು. ಯಾಕೆಂತಂದರೆ ಒಂದು ಎಕರೆ ನಾವು ಹಾಕ್ಕೊಂಡಾಗ ನಾವು ಕೆಲವು ರೈತರಿಗೆ ಕೊಡ್ಬೋದು, ಕೆಲವು ರೈತರಿಗೆ ನಾವು ಇಲ್ಲ ಅಂತ ಹೇಳ್ಬೇಕಾಗುತ್ತೆ.
ಹ್ಮ್
ಯಾಕಂದರೆ ಮಿನಿಮಮ್ ಒಂದು ಎಂಟು ತಿಂಗಳು ನಾವು ಈ ಗಿಡನ ಬೆಳೆಸಬೇಕು.
ಹ್ಮ್ ಹ್ಮ್ ಮಾಡ್ಬೇಕಾ
ಸೊ ಆ ಕಡ್ಡಿನ ತಗೊಂಡು ನೀವು ಮತ್ತೆ ನರ್ಸರಿ ಮಾಡಿ ಮತ್ತೆ ಸ್ಯಾಪ್ಲಿಂಗ್ಸ್ ಮಾಡಿ ಕೊಡಬೇಕು ಅಂದರೆ ಇದು ಟೈಮ್ ಕನ್ಸ್ಯೂಮಿಂಗ್, ಅಂದರೆ ಕಾಲ ಬೇಕು.
ಸ್ವಲ್ಪ ಸಮಯ ತಗೊಳುತ್ತೆ. ಹ್ಮ್ ಈಗ ಡಾಕ್ಟರ್ ನಾರಾಯಣಗೌಡ ಅವರೇ, ಈ ಜೋಡಿ ಸಾಲು ಪದ್ಧತಿ ಬಗ್ಗೆ ಸ್ವಲ್ಪ ತಿಳಿ ಹೇಳ್ತೀರಾ ರೈತರಿಗೆ?
ಹಾಂ ಸರ್, ಈ ಜೋಡಿ ಸಾಲು ಪದ್ಧತಿ ಮೊದಲು ಹಾಂ ಮೊದಲು ಇರಲಿಲ್ಲ.
ಯಾಕಂದ್ರೆ ಇತ್ತೀಚೆಗೆ ಬಹಳಷ್ಟು ಜನ ರೈತರು ಅದನ್ನು ಬಳಸ್ತಾರೆ. ಹ್ಮ್
ಮೊದಲು ಬರೀ ಸಾಲು ಪದ್ಧತಿ ಅಂತಿತ್ತು.
ಹ್ಮ್
ಇವತ್ತಿನ ದಿನ ಈ ಜೋಡಿ ಸಾಲು ಪದ್ಧತಿ ಬಹಳ ಎಲ್ಲ ರೈತರು ಇದನ್ನು ಅಳವಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದರಲ್ಲಿ ಏನು ಅಂದರೆ ನಿಮಗೆ ಈ ಮೆಕನೈಸೇಷನ್ ಅಂದರೆ ಎರಡು ಸಾಲುಗಳ ಮಧ್ಯ ಈ ಸ ಈ ಸ್ಥಳಾವಕಾಶ ಜಾಸ್ತಿ ಇರೋದ್ರಿಂದ ಈ ಗಾಳಿ ಬೆಳಕು ಪ್ರತಿಯೊಂದು ಬಹಳ ಚೆನ್ನಾಗಿ ಗಿಡಗಳಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗಿಡಗಳಿಗೆ ಬಂದಾಗ ಮತ್ತೆ ತಿರ್ಗಾ ಆ ಗಿಡಗಳು ಬಹಳ ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೀತವೆ.
ಹ್ಮ್ ಈಗ ಟಿವಿ ಪರದೆ ಮೇಲೆ ಅದನ್ನ ನೋಡ್ತಾ ಇದ್ದಾರೆ ರೈತರು.
ಹಾಂ ಹೌದು, ಆ ಗಾಳಿ ಬರೋದಕ್ಕೆ ಒಂದು ಕಾರಣ.
ಹಾ
ಇನ್ನೊಂದು ಕಾರಣ, ಇವತ್ತಿನ ದಿನ ನಮಗೆ ಈ ವರ್ಕರ್ಸ್ ಭಾಳ ಕಮ್ಮಿ ಆಗಿದ್ದಾರೆ, ಅಂದರೆ ಕಾರ್ಮಿಕರು ಕ ಬಹಳ ಕಮ್ಮಿ ಆಗಿದ್ದಾರೆ.
ಹ್ಮ್ ಹ್ಮ್ ಕಾರ್ಮಿಕರ ಸ ಹ್ಮ್ ಹ್ಮ್ ಹ್ಮ್
ಅದು ಕಾಸ್ಟ್ಲಿನೂ ಆಗ್ತಾ ಇದೆ. ಅದರಿಂದ ನೀವು mechanisation which is little lesser, ಅದನ್ನು ನೀವು ಮಧ್ಯ ಆ ಜಾಗದ ಮಧ್ಯದಲ್ಲಿ ನೀವು ಈ ಕಲ್ಟಿವೇಟರ್ನ ಅದನ್ನೆಲ್ಲ ಬಿಟ್ಟು ನೀವು ಎಲ್ಲ ಕಸ ಕಡ್ಡಿ ಎಲ್ಲ ತೆಗಿಬೋದು.
ಹ್ಮ್ ಹ್ಮ್ ಸಾಲು ಹೊಡಿಯೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಹ್ಮ್
ಮತ್ತು ಈ ಡ್ರಿಪ್ ಇರಿಗೇಷನ್ ಅಂತ ಲೇಟೆಸ್ಟ್ ಟೆಕ್ನಾಲಜಿ ಮಾಡಿದ್ದೀವಿ, ಹನಿ ನೀರಾವರಿ ಪದ್ಧತಿ.
ಹನಿ ನೀರಾವರಿ.
ಆ ಹನಿ ನೀರಾವರಿ ಪದ್ಧತಿ ಈ ಎರಡು ಸಾಲುಗಳ ಮಧ್ಯದಲ್ಲಿ ಒಂದು ಹನಿ ಡ್ರಿಪ್ಪರ್ಸ್ನ ಬಿಟ್ಟರೆ ಬಹಳ ಚೆನ್ನಾಗಿ ಬೆಳೀತದೆ.
ಈಗ ಈಗ ತೀರ್ಥಹಳ್ಳಿಯಿಂದ ಒಬ್ಬ ರೈತ ಬಾಂಧವರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ.
ಹಲೋ, ನಮಸ್ಕಾರ.
ಹಾ, ಪ್ರಶ್ನೆ ಕೇಳಿ.
ಹಾಂ, ನಮ್ಮದು ಮಲೆನಾಡು ತೀರ್ಥಹಳ್ಳಿ.
ಹಾ
ಇಲ್ಲಿ ಹಿಪ್ಪು ನೇರಳೆನ ಬೆಳೀಬೋದಾ ಹೇಗೆ ಅಂತ ನಾನು ಈಗ ಆಗಲೇ ಒಂದು ಹಿಪ್ಪು ನೇರಳೆ ಗಿಡ ಸಸಿನೆಲ್ಲ ತಂದು ಪಾತ್ರೆಗೆ ಹಾಕಿದ್ದೀನಿ.
ಹಾ ಹಾ ಹಾ
ಅದನ್ನು ನೆಕ್ಸ್ಟು ಎರಡು ಅಡಿ ಅಂತರದಲ್ಲಿ ನೆಡಬೇಕು. ನಮ್ಗೆ ಇಲ್ಲಿ ಹಿಪ್ಪು ನೇರಳೆ ಇದು ರೇಷ್ಮೆ ಕೃಷಿಯವ್ರು ಹೇಳಿದ್ದಾರೆ.
ಹ್ಮ್ ಅದೇ ಮಲೆನಾಡಿನಲ್ಲಿ ರೇಷ್ಮೆ ಕೃಷಿ, ಹಿಪ್ಪುನೇರಳೆ ಕೃಷಿ ಮಾಡೋದಕ್ಕೆ ಸಾಧ್ಯನಾ ಅಂತೇಳಿ ಮುರಳೀಧರ್ ಅವ್ರು ಕೇಳ್ತಾ ಇದ್ದಾರೆ.
ಸರ್ ಇದು ಮಾಡ್ಬೋದು ಸರ್. ನಿಮ್ಮಲ್ಲಿ ಏನು ಅಂದರೆ ಈ ವಾಟರ್ ಲಾಗಿಂಗ್ ಸಿಸ್ಟಮ್ ಇದೆ, ಅಂದರೆ ನೀರನ್ನ ಶೇಖರಣೆ ಜಾಸ್ತಿ ಆಗುತ್ತೆ.
ನೀರು ನಿಂತಿರುತ್ತೆ. ಹ್ಮ್
ನೀರು ನಿಂತೋದ್ರಿಂದ ಈ ಬೇರು ಕೊಳ್ತೋಗುತ್ತೆ.
ಹ್ಮ್
ಸೊ ಅದಕ್ಕೆ ನೀವು ಅಲ್ಲಿ ಸ್ಪೇಸ್ ಮಾಡಿ ಅದೆಲ್ಲ ನೀರು ಆಚೆ ಹೋಗೋದಕ್ಕೆ ಭಾಳಷ್ಟು ಚೆನ್ನಾಗಿ ನೀವು ಅದನ್ನು ಪ್ರೊಟೆಕ್ಷನ್ ಕೊಟ್ಟರೆ, ಮತ್ತು ಇದನ್ನು ಒಂದು ಚಿಕ್ಕ ಮರದ ಥರ ಬೆಳೆಸಬೇಕು.
ಹ್ಮ್
ಒಂದು ನಾಲ್ಕು ಅಡಿ ಎತ್ತರವಾಗಿ ಬೆಳೆಸಿ ಅಲ್ಲಿ ನೀವು ರೆಂಬೆಗಳೆಲ್ಲ ತೆಗೆಸಿ ಅದರಲ್ಲಿ ನೀವು ಏನು ಈ ಹಿಪ್ಪುನೇರಳೆ ಸಸಿನ ಬೆಳೆಸಿದ್ರೆ ಭಾಳ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ಈ ಮಳೆಗಾಲದಲ್ಲಿ ಎಲ್ಲ ಕೆಳಗಡೆ ಬಿದ್ದು ಎಲ್ಲ ಸಸಿ ಎಲ್ಲ ಇದಾಗತ್ತೆ.
ನೀರು ನಿಂತ್ಕೊಳ್ದೇ ಇರೋ ಥರ ನೋಡ್ಕೊಳ್ಬೇಕು.
ಹಾಂ, ನೋಡ್ಕೋಬೇಕು.
ನೋಡಿಕೊಂಡ್ರೆ ಅಲ್ಲಿ ಯಶಸ್ವಿಯಾಗಿ ಹಿಪ್ಪುನೇರಳೆ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನೋಡಿಕೊಂಡ್ರೆ ಬೆಳಿ ಬೆಳಿಬೋದು, ಬೆಳೀತಾ ಇದ್ದಾರೆ. ಹೌದು, ಬೆಳೀತಾ ಇದ್ದಾರೆ ಕೆಲವರು.
ಧನ್ಯವಾದಗಳು ಮುರಳೀಧರ್ ಅವರೇ. ಈಗ ಬಿಜಾಪುರದಿಂದ ಬಾಬು ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಬಾಬು ಅವರೇ.
ಹಾಂ, ನಮಸ್ಕಾರ ಸರ. ನಾವು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಸಾಲೋಟಿಗಿಂದ ಮಾಡಿ ಸರ.
ಹಾ, ಪ್ರಶ್ನೆ ಕೇಳಿ.
ನಮ್ಮ ಉತ್ತರ ಕರ್ನಾಟಕ ಭಾಗ ಸರ್,
ಹಾ,
ಹಿಪ್ಪು ನೇರಳೆಯಲ್ಲಿ ಯಾವ ತಳಿ ಸ್ವಲ್ಪ ಆಯ್ಕೆ ಮಾಡ್ಕೋಬೋದು ಅಂತ ಹೇಳ್ತೀರಾ ಸರ್?
ಹ್ಮ್ ಉತ್ತರ ಕರ್ನಾಟಕಕ್ಕೆ ಯಾವ ತಳಿ ಉತ್ತಮ ಅಂತೇಳಿ.
ಉತ್ತರ ಕರ್ನಾಟಕಕ್ಕೆ ನಿಮಗೆ ಇದು ಸರ್ ವಿ ಒನ್ನು ಎಲ್ಲ ಕಡೆನೂ ಚೆನ್ನಾಗಾಗಿದೆ, ನಿಮ್ಮಲ್ಲೂ ಹಾಕಿದ್ದಾರೆ.
ಹ್ಮ್
ಹ್ಞೂ ಸರ್,
ನೀವು ವಿ ಒನ್ ವೆರೈಟಿನ ಸೆಲೆಕ್ಟ್ ಮಾಡ್ಕೋಬೋದು.
ಹ್ಮ್
ನಮ್ಮ ಸಂಸ್ಥೆಯಲ್ಲಿ ಈಗ ಹೊಸ ವೆರೈಟಿ ಅಂದರೆ ವಿಶಾಲ ಅಂತ ಒಂದು ಬಂದಿದೆ,
ವಿ ಒನ್ ಸರ್. ಹ್ಞೂ ಹ್ಞೂ ಸರ್.
ಹ್ಮ್
ಅದು ಇದಕ್ಕಿಂತ ಅಧಿಕವಾಗಿ ನಿಮಗೆ ಇಳುವರಿ ಕೊಡುತ್ತೆ, ಅದನ್ನು ತಗೋಬೋದು. ಸೊ ನಮ್ಮಲ್ಲಿ ಸಂಪರ್ಕ ಮಾಡಿದ್ರೆ ನಮ್ಮಲ್ಲಿ ಡಾಕ್ಟರ್ ಈಶ್ವರ್ ರಾವ್ ಅಂತಿದ್ದಾರೆ, ಅವರು ನಿಮಗೆ ಬೇಕಾದ ಸಸಿಗಳನ್ನ ಕೊಡ್ತಾರೆ.
ಹ್ಮ್ ಹ್ಮ್ ಈಗ ಈ ವಿಶಾಲ್ ಮತ್ತು ವಿಕ್ಟರಿ ಒನ್ ವಿ ಒನ್ ಈ ಎರಡು ತಳಿಗಳ ಬಗ್ಗೆ ಮತ್ತೊಂದು ಕಾರ್ಯಕ್ರಮವನ್ನೇ ನಡೆಸ್ಕೊಡ್ತಾರೆ ದೂರದರ್ಶನದವರು.
ಹೌದು, ಹಾಂ, ಒಳ್ಳೆಯದು ಸರ್, ಇದು ಭಾಳ ಒಳ್ಳೆಯದು ರೈತರಿಗೆ.
ಧನ್ಯವಾದಗಳು ಬಾಬು ಅವರೇ. ಈಗ ಚಿತ್ರದುರ್ಗದಿಂದ ವೀರಭದ್ರಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ವೀರಭದ್ರಪ್ಪ ಅವರೇ.
ಹಲೋ,
ಹಾ ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಪ್ರಶ್ನೆ ಕೇಳಿ ವೀರ ವೀರಭದ್ರಪ್ಪ ಅವರೇ.
ನಮ್ಮದು ಎರಡು ಎಕರೆ ಹೊಲ ಇದೆ ಸರ್ ನಮ್ಮದು.
ಹಾ
ಬೋರ್ ಹಾಕ್ಸಿದ್ವಿ, ಕೆಂಪು ಭೂಮಿ.
ಹಾ
ಅದಕ್ಕೆ ಲೋನ್ ಪೋನ್ ಏನಾರು ಕೊಡ್ತಾರೆ ಸರ್?
ಕೆಂಪು ಭೂಮಿ ಇದೆ, ನೀರಾವರಿ ಇದೆ,
ಹ್ಞೂ ಸರ್, ಹೌದು ಸರ್.
ಹಾಂ,
ನೀವು ಹಿಪ್ಪುನೇರಳೆ ಕೃಷಿ ಮಾಡಬೇಕು.
ಹಿಪ್ಪನೇರಳೆ ಕೃಷಿ ಮಾಡ್ಬೇಕು, ಚಿತ್ರದುರ್ಗ ತಾಲೂಕು ಸರ್.
ಹಾಂ ಹಾಂ
ಅಲ್ಲಿ ಸೊಂಡೆಕೊಳ ಅಲ್ಗಪ್ಪನಟ್ಟಿ ಅಂತ ಬರುತ್ತೆ, ಅಲ್ಲಿ ಮಾಡ್ಬೇಕು ಸರ್.
ಹಾಂ ಈಗ ನೀವು ಪ್ರಶ್ನೆ ಏನು?
ಅದೇ ಲೋನ್ ಬೇಕಾಯ್ತು ಸರ್ ಮನೆಗೆ, ಇಲ್ಲ ಅಂದರೆ ಕಲ್ಕಂಬ ಮುಳ್ತಂತಿಗಾದರೂ
ಇದ್ರ ಬ ಈಗ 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 ವೀರಭದ್ರಪ್ಪ ಅವರೇ, ನೀವು ರೇಷ್ಮೆ ಇಲಾಖೆಯವ್ರನ್ನ ಸಂಪರ್ಕ ಮಾಡಿ.
ಯಾವುದ್ರಿಂದ ಯಾವ್ದು ಅನುಕೂಲ ಆಗುತ್ತೆ ಅಂತ ಸರ್. ಸರ್
ಈಗ ಈಗ ಹಿಪ್ಪುನೇರಳೆ ಕೃಷಿ ಬಗ್ಗೆ ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು
ಹ್ಞೂ ಸರ್.
ಇದ್ದರೆ ಕೇಳಿ.
ಕೇಳಿ. ಧನ್ಯವಾದಗಳು ವೀರಭದ್ರಪ್ಪ ಅವರೇ. ಈಗ ಹನಿ ನೀರಾವರಿ ಬಗ್ಗೆ ನೀವು ಹೇಳ್ತಾ ಇದ್ರಿ, ಹಾಗೆ ಹನಿ ರಸಾವರಿ ಬಗ್ಗೆ ಕೂಡ ನೀವು ದಯವಿಟ್ಟು ಮಾಹಿತಿ ಕೊಡಬೇಕಾಗಿ ಕೇಳ್ಕೊಳ್ತೇವೆ.
ಹೌದು ಸರ್. ಸರ್, ಇವತ್ತಿನ ದಿನ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಈ ಮಳೆ ಬೀಳುವುದು ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ರೆಕಾರ್ಡ್ ಪ್ರಕಾರ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವು ಒಂದು ರೆಕಾರ್ಡ್ ಮಾಡ್ತೀವಿ, ಮಳೆ ಒಂದು ವರ್ಷಕ್ಕೆ ಎಷ್ಟು ಬೀಳ್ತದೆ ಅಂತ.
ಹ್ಮ್ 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 ಹ್ಮ್
ಸಾವಿರದ ನೂರರಿಂದ ಸಾವಿರದ ಇನ್ನೂರು ಎಮ್ ಎಮ್ ಬೀಳುತ್ತೆ ಒಂದು ವರ್ಷಕ್ಕೆ ಮಳೆ ಸಾಧಾರಣವಾಗಿ.
ಹ್ಮ್ ಹಾಂ ಹ್ಮ್ ಹ್ಮ್
ಈವನ್ ಒಂಬೈನೂರು ಬಿದ್ದರೂ ಕೂಡ ಓಕೆ ಸರ್.
ಹ್ಮ್ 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 ಹ್ಮ್
ಈ ವರ್ಷ ನಾನು ರೆಕಾರ್ಡ್ ಮಾಡಿರೋದು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಸರ್ ಬರೀ ಮುನ್ನೂರ ಎಂಬತ್ತೈದು ಎಮ್ ಎಮ್ ಆಗಿದೆ ಸರ್.
ಹ್ಮ್
ಸೊ ಅಲ್ಲಿಗೆ ಒಂದು ಸಾವಿರ ಎಮ್ ಎಮ್ ಎ ಕಮ್ಮಿ ಆಗಿದೆ.
ಮಿಲಿಮೀಟರ್ನಷ್ಟು ಕಡಿಮೆ ಆಗಿದೆ. ಹ್ಮ್
ಈ ಥರ ಪ್ರತಿ ವರ್ಷನೂ ಕಮ್ಮಿ, ಅದು ಪ್ರೀವಿಯಸ್ ಇಯರೂ ಕಮ್ಮಿ ಆಗಿತ್ತು. ಲಾಸ್ಟ್ ಇಯರ್ ಪರವಾಗಿಲ್ಲ, ಲಾಸ್ಟ್ ಇಯರು ಭಾಳ ಕಮ್ಮಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಪ್ರೀವಿಯಸ್ ಇಯರ್ ಪರವಾಗಿಲ್ಲ, ಅದಕ್ಕೆ ಪ್ರೀವಿಯಸ್ ಇಯರ್ ಇನ್ನೂ ಕಮ್ಮಿ.
ಹಾಂ, ಈಗ ಅದಕ್ಕೆ ಆ ಮಳೆ ಕಡಿಮೆ ಬಿದ್ದ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತೇಳಿ?
ಈ ಕಮ್ಮಿ ಆಗ್ತಾ ಇರೋದ್ರಿಂದ ಏನಾಗಿದೆ, ಈ ವಾಟರ್ ಲೆವೆಲ್ ಅಂದರೆ ನೀರಿನ ಒಂದು ತಳಭಾಗ ಕೆಳಗೆ ಹೋಗ್ತಾನೆ ಸರ್ ಪ್ರತಿ ವರ್ಷ.
ಹ್ಮ್ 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 ಅದೇ.
ನೀವು ಕೋಲಾರ ಡಿಸ್ಟ್ರಿಕ್ಟ್ಗೆ ಹೋದರೆ ಈ ಹನಿ ನೀರಾವರಿ ಪದ್ಧತಿ ಇಲ್ಲದೆ ಸೆರಿಕಲ್ಚರೇ ಇಲ್ಲ ಸರ್.
ಹ್ಮ್ ಹ್ಮ್
ಈ ಹಿಪ್ಪುನೇರಳೆ ಬೆಳೆಯೋಕ್ಕಾಗೋದೇ ಇಲ್ಲ.
ಹ್ಮ್
ಸಾವಿರದ ನೂರಿಂದ ಸಾವಿರದ ಇನ್ನೂರು ಅಡಿ ಒಳಗೆ ಹೋಗ್ತಾ ಇದ್ದಾರೆ ನೀರು ತರೋದಕ್ಕೆ.
ಹ್ಮ್ ಅದೇ ಅಂತರ್ಜಲದ ಸಮಸ್ಯೆ ಇದೆ.
ಭಾಗೀರಥಿ ಪ್ರಯತ್ನ ಏನೋ ಹೇಳ್ತಾರಲ್ಲ, ಹಾಗೆ ಮಾಡ್ತಾ ಇದ್ದಾರೆ ರೈತರು.
ಹಾಂ ಹ್ಮ್ ಹ್ಮ್
ಆದರೂ ಸಹ ಇವತ್ತಿನ ದಿನ ಒಳ್ಳೆ ದುಡ್ಡನ್ನು ತಗೊಳ್ತಾ ಇದ್ದಾರೆ.
ಹಾಂ, ಅದಕ್ಕೆ ಹೇಗೆ ಹನಿ ನೀರಾವರಿ ಹೇಗೆ ಅಳವಡಿಸ್ಕೊಳ್ಬೇಕು?
ಆ ಹನಿ ನೀರಾವರಿ ಅಂದರೆ ಈ ಗಿಡದ ಬುಡದಲ್ಲಿ ಹನಿ ಒಂದೊಂದೇ ಹನಿ ಬೀಳ್ತಕ್ಕಂಥದ್ದು, ಅಂದರೆ ವೇಸ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್ ಹಾಂ, ತೆರೆ ಮೇಲೆ ಕಾಣ್ತಾ ಇದೆ.
ವೇಸ್ಟ್ ಆಗೋದಿಲ್ಲ.
ಹ್ಮ್
ಪ್ರತಿಯೊಂದು ಡ್ರಾಪನ್ನು ಗಿಡಕ್ಕೆ ಹೋಗುತ್ತೆ.
ಹ್ಮ್
ಆ ಗಿಡದ ಒಂದು ರೂಟ್ ಸಿಸ್ಟಮ್ ಅಂದರೆ ಬೇರನ್ನೆಲ್ಲ ಫುಲ್ಲು ತೇವಾಂಶ ಇರ್ತದೆ. ಆ ತೇವಾಂಶ ಇದ್ದರೆ ಗಿಡ ಬಹಳ ಸಮೃದ್ಧಿಯಾಗಿ ಬೆಳೀತದೆ. ಆ ಸಮೃದ್ಧಿಯಾಗಿ ಬೆಳೀತಕ್ಕಂಥ ಗಿಡಕ್ಕೆ ಯಾವುದೇ ರೋಗಗಳು ಅವು ಇವು ಎಲ್ಲ ಕಮ್ಮಿ ಆಗತ್ತೆ.
ಹ್ಮ್ ಹ್ಮ್
ಸೊ ನಿಮಗೆ ಈಲ್ಡ್ ಅಂದರೆ ಇಳುವರಿ ಬಹಳ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವತ್ತು ಆ ನೀರಿನ ಅಂಶ ಎಷ್ಟು ಬೇಕೋ ಅಷ್ಟು ಬೇಕೇ ಬೇಕು. ಸೇ ಫಾರ್ ಎಕ್ಸಾಂಪಲ್ ಒಂದು ಗಿಡಕ್ಕೆ ಒಂದು ದಿನಕ್ಕೆ ಎರಡು ಲೀಟ್ರ್ ಬೇಕು.
ಹ್ಮ್
ಆ ಎರಡು ಲೀಟ್ರ್ ನೀವು ಡ್ರಿಪ್ ಮುಖಾಂತರ ನೀವು ಮಾನಿಟರ್ ಮಾಡಿ ಕೊಟ್ಟರೆ ಬಹಳ ಚೆನ್ನಾಗಿರುತ್ತೆ ನಿಮ್ಮ ತೋಟ.
ಹ್ಮ್ ಹ್ಮ್
ಸೊ ಈ ವೀಡ್ಸು ಇವೆಲ್ಲ ಕಮ್ಮಿ ಆಗುತ್ತೆ.
ಹಾಂ, ಕಳೆ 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 ಬೆಳೆಯೋದು ಕಡಿಮೆ ಆಗುತ್ತೆ.
ವೀಡ್ಸ್ ಅಂದರೆ ಕಳೆ, ಮಧ್ಯದಲ್ಲಿ ಕಳೆ ಅವೆಲ್ಲ ಏನು ಬೆಳೆಯೋದಿಲ್ಲ.
ಹ್ಮ್
ಬರೀ mulberry ಮಾತ್ರ ಭಾಳ ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೀತದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ನೀರಿನ ಜೊತೆಗೆ ನೀವು ಕೆಮಿಕಲ್ ಫರ್ಟಿಲೈಸರು ಕೊಡ್ಬೋದು.
ಹ್ಮ್ ಹಾಂ, ರಸಗೊಬ್ಬರಗಳನ್ನು.
ಈ ನೀರಲ್ಲಿ ಕರಗತಕ್ಕಂಥ ಒಂದು ಕ ರಸಗೊಬ್ಬರಗಳನ್ನ ಅದರಲ್ಲಿ ಕರಗಿಸಿ ನೀವು ಈ ಡ್ರಿಪ್ಪರ್ಸಲ್ಲೇ ಬಿಟ್ಟರೆ ಡೈರೆಕ್ಟಾಗಿ ರೂಟ್ ಝೋನ್ಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಬೇರಿನ ಝೋನ್ ಝೋನ್ಗೆ ಹೋದಾಗ ಆ ಬೇರಲ್ಲಿ ಭಾಳಷ್ಟು ವೇಸ್ಟ್ ಆಗದಿರ, ಅಂದರೆ ಏನು ವೇಸ್ಟ್ ಆಗದಿರ ಆ ಪ್ರತಿಯೊಂದು ನಾವು ಕೊಟ್ಟಿರ್ತಕ್ಕಂಥ ಕೆಮಿಕಲ್ ಫರ್ಟಿಲೈಸರು ಗಿಡಕ್ಕೆ ಸಿಗುತ್ತೆ.
ಹ್ಮ್ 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 ಅದಕ್ಕೆ
ಆ ಗಿಡ ಸಮೃದ್ಧಿಯಾಗಿ ಬೆಳೆಯುತ್ತೆ, ಒಳ್ಳೆ ಕ್ವಾಲಿಟಿ ಲೀಫ್ ಬರುತ್ತೆ. ಆ ಕ್ವಾಲಿಟಿ ಲೀಫ್ ಬಂದಾಗ ಒಳ್ಳೆ ಕ್ವಾಲಿಟಿ ಕಕೂನ್ಸ್ ಬರುತ್ತೆ.
ಹ್ಮ್ ಹ್ಮ್ ಹಾಂ,
ಆ ಕಕೂನ್ಸಿಂದ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಬರ್ತದೆ ರೈತನಿಗೆ.
ಧನ್ಯವಾದಗಳು. ಈಗ ಶೃಂಗೇರಿಯಿಂದ ಆದರ್ಶ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಆದರ್ಶ ಅವರೇ.
ಹಲೋ ಸರ್, ನಮಸ್ಕಾರ ಸರ್.
ಹಾಂ, ನಮಸ್ಕಾರ, ಮೈಸೂರಿಂದ.
ನನ್ನ ಹೆಸರು ಆದರ್ಶ್ ಅಂತ, ನಾನು ಮೈಸೂರಿಂದ ಫೋನ್ ಮಾಡ್ತಾ ಇರೋದು.
ಹಾಂ, ಪ್ರಶ್ನೆ ಕೇಳಿ. ಹಾಂ, ಪ್ರಶ್ನೆ ಕೇಳಿ.
ನಂದು ಬಿ ಕಾಮ್ ಈಗ ಕಂಪ್ಲೀಟ್ ಆಗ್ತದೆ, ಫೈನಲ್ ಇಯರ್ ನಾನು. ನನಗೆ ಈ ರೇಷ್ಮೆ ಹುಳು ಈ ಅಗ್ರಿಕಲ್ಚರಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ನಮ್ಮದು ಲ್ಯಾಂಡ್ ಇದೆ, ನನ್ನ ಲೈಫ್ನ ಡೆಲಿಕೇಟ್ ಮಾಡಬೇಕು ಇದಕ್ಕೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ
ಬಟ್ ನನಗೆ ರೇಷ್ಮೆ ಹುಳು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇದೆ. ಹಾಗೆ ನನಗೇನೂ ಗೊತ್ತಿಲ್ಲ, ಟ್ರೈನಿಂಗ್ ತೊಗೋಬೇಕಾಗಿತ್ತು, ಇದನ್ನ ಹೆಂಗೆ ಡೆವಲಪ್ ಮಾಡೋದು, ನಾವೆಲ್ಲ ಮಾಡ್ಬೋದಾ ಅಂತ ಎಜು
ಹಾಂ ಹಾಂ, ತರಬೇತಿ ಕಾರ್ಯಕ್ರಮದ ಬಗ್ಗೆ ಕೇಳ್ತಾ ಇದ್ದಾರೆ.
ಇದು ಬಹಳ ಒಳ್ಳೆ ಒಂದು ನಮ್ಮ ಈ ಸೆರಿಕಲ್ಚರಲ್ಲೇ ಒಂದು ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಇದೆ. ನೀವು ವಿದ್ಯಾರ್ಥಿ educated are coming to the sericulture sir.
ಹ್ಮ್ ಹ್ಮ್ ಹ್ಮ್
ಇದು ಭಾಳ ನಮಗೆ ಭಾಳ ಸಂತೋಷ. ನೀವು ಇದನ್ನ ಒಂದು ತಿಂಗಳ ಮಟ್ಟಿಗೆ ಮೂವತ್ತು ದಿವಸ ನಮ್ಮಲ್ಲಿ ತರಬೇತಿ ತಗೊಂಡ್ರೆ ಸಾಯಿಲ್ ಟು ಸಿಲ್ಕ್ ಅಂದರೆ ಎಲ್ಲ ವರ್ಗದಲ್ಲಿ ಮಣ್ಣಿನಿಂದ ರೇಷ್ಮೆವರೆಗೆ ಪ್ರತಿಯೊಂದು ಹಂತದಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ.
ಹ್ಮ್ ಹಾಂ ಹ್ಮ್ ಮಣ್ಣಿನಿಂದ ರೇಷ್ಮೆವರೆಗೆ. ಹ್ಮ್ ಹ್ಮ್
ಆ ಟ್ರೈನಿಂಗ್ ತೊಗೊಂಡು ಹೋದರೆ ಭಾಳ ಈಸಿ. ಟ್ರೈನಿಂಗ್ ಇಲ್ಲದೆ ಇದು ಅಗ್ರಿಕಲ್ಚರ್ ಬೇರೆ ಅಗ್ರಿಕಲ್ಚರ್ ಮಾಡ್ದಂಗೆ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಅದಕ್ಕೆ ಆ ತರಬೇತಿಗೆ ಅವರು ಎಲ್ಲಿ ಬರಬೇಕು, ಹೇಗೆ?
ಇದರಲ್ಲಿ ಟ್ರೈನಿಂಗ್ ಅನ್ನೋದು ಬೇಕು. ನಮ್ಮ ತಲಘಟ್ಟಪುರ ರಿಸರ್ಚ್ ಇನ್ಸ್ಟಿಟ್ಯೂಟ್ ಗೊತ್ತಿರ್ಬೋದು ನಿಮಗೆ, ಬೆಂಗಳೂರು ಕನಕಪುರ ರೋಡಲ್ಲಿದೆ
ಬೆಂಗಳೂರಿನ. ಹ್ಮ್
ಎಲ್ಲಿ ಸರ್? ಕಲ್ಗಟ್ಪುರ?
ತಲಘಟ್ಟಪುರ
ಹಾಂ, ಕಲಘಟ್ಟಪುರ.
ಹಾಂ ಹ್ಮ್ ಹ್ಮ್ ಹ್ಮ್
ರೇಷ್ಮೆ ಅಭಿವೃದ್ಧಿ ಸಂಸ್ಥೆ.
ಸರ್, ಅದ್ರದ್ದು ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆಯಾ ಸರ್?
ಹಾಗೆ ನೀವು ಸಮೀಪದ ರೇಷ್ಮೆ ಇಲಾಖೆಯವ್ರನ್ನ ಕೂಡ ನೀವು ಸಂಪರ್ಕಿಸ್ಬೋದು. ಹಾಂ
ನಿಮ್ಮ ಸಮೀಪದ ರೇಷ್ಮೆ ಇಲಾಖೆಯವ್ರನ್ನ ಸಂಪರ್ಕ ಮಾಡಿದ್ರೆ ಅವ್ರು ನಮ್ಮ
ಹ್ಮ್
ಓಕೆ
ಅಡ್ರೆಸ್ಸು ಮತ್ತು ನಮಗೆ ತರಬೇತಿ ಯಾವಾಗ ಏನು ಎಲ್ಲನೂ ಹೇಳ್ಕೊಡ್ತಾರೆ ಅವರು ನಿಮಗೆ.
ಸರ್, ಈಗ ಸ್ಟೂಡೆಂಟ್ಸ್ ಮಾಡ್ಬೋದು? ಆ್ಯಕ್ಚುಲಿ ನಮ್ಗೆ ಏನು ಇದ್ರ ಬಗ್ಗೆ ಅಂದರೆ ಏನು ನಮ್ಗೆ ಗೊತ್ತಿಲ್ಲ.
ಹಾಂ
ಅಲ್ಲಪ್ಪ, ನೀವು ಬರಬೇಕು, ನಿಮ್ಮದೇ ಮೇಯ್ನ್ ಇಂಪಾರ್ಟೆಂಟ್ ಇವತ್ತು.
Okay
Educated student should come for this.
ಹ್ಮ್
ಇದಕ್ಕೆ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಭಾಳ ಇದನ್ನು ನೀವು ಬೇಕಾದರೆ ನೀವು ಅವ್ರನ್ನ ಹೋಗಿ ಕನ್ಸಲ್ಟು ಮಾಡ್ಬೋದು.
ಓಕೆ
ಒಬ್ಬರು ಸ್ವಾಮಿ ಅಂತ ಇದ್ದಾರೆ ಇದರಲ್ಲಿ, ನೊಣನ್ಕೆರೆ ಅಂತ, ತುರುವೇಕೆರೆ ಹತ್ರ.
ಓಕೆ ಸರ್. ಸ್ವಾಮಿ ಸೂರೆಕೆರೆ.
ಹಾಂ, ತುರುವೇಕೆರೆ ಹತ್ರ ವೀರಭದ್ರ ಸ್ವಾಮಿ ಅಂತ, ಸ್ವಾಮಿ ಅಂತಾರೆ ಅವ್ರನ್ನ.
ಹಾಂ ನೊಣವಿನ ಕೆರೆ.
ಅವ್ರ ಹತ್ರ ಹೋದರೆ ಅವರು ಸೆರಿಕಲ್ಚರ್ ಎ ಟು ಝೆಡ್ ಅವರೇ ಸ್ವಂತವಾಗಿ ಮಾಡಿದ್ದಾರೆ.
ಹಾಂ, ಸ್ವಾಮಿ.
ಐದರಿಂದ ಆರು ಲಕ್ಷ ಸಂಪಾದನೆ ಮಾಡ್ತಾರೆ ಒಂದು ದಿನಕ್ಕೆ, ಒಂದು ತಿಂಗಳಿಗೆ, ಒಂದು ಒಂದು ಕ್ರಾಪಲ್ಲೇ ಪ್ರತಿಯೊಂದು ಕ್ರಾಪ್ನು ಸಕ್ಸಸ್ ಮಾಡಿಸ್ತಾರೆ.
ತಿಂಗಳಿಗೆ.
ಅವ್ರ ಮಗ engineer is coming back to sericulture.
ಹ್ಮ್
ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. Is a engineer, software engineer, he wants to do sericulture.
ಬೇಕಾದ್ರೆ ಹಾಂ
ಅವ್ರ ಫಾದರ್ನ ಇದನ್ನ ಕಸುಬನ್ನ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತೆ.
ಹ್ಮ್
ಈ ರೀಸೆಂಟಾಗಿ ಅಬೌಟ್ ಒಂದು ವಾರದ ಮುಂಚೆ ನಾವು ಅಲ್ಲಿ ಹೋಗಿದ್ವಿ.
ಹಾಗಾದ್ರೆ
ಅವರು ಭಾಳ ಚೆನ್ನಾಗಿ ಹೇಳ್ತಾರೆ ಈ ರೇಷ್ಮೆ ಅಭಿವೃದ್ಧಿ ಬಗ್ಗೆ.
ಆದರ್ಶ ಅವರೇ, ಸಾಧ್ಯವಾದರೆ ಒಂದ್ಸರಿ ಅವ್ರನ್ನ ಭೇಟಿ ಮಾಡಿ ಅವರಿಂದ ಮಾಹಿತಿ ಪಡೀರಿ.
ಹಾಂ ಹಾಂ
ಹಾಗೆ ರೇಷ್ಮೆ ಇಲಾಖೆಯನ್ನು ಸಂಪರ್ಕಿಸ್ಬಿಟ್ಟು ನೀವು ತರಬೇತಿಯನ್ನು ಕೂಡ ಪಡಿಬೋದು.
ಸಂಪರ್ಕಿಸಿ. ಹಾಂ, ನಂದು ನಂಬರ್ ಇದೆ, ನಿಮ್ಗೆ ಇನ್ನೂ ಏನಾರ ಡೌಟ್ ಬಂದರೆ ನನ್ನ ನಂಬರ್ಗೆ ಫೋನ್ ಮಾಡಿ.
ಹ್ಮ್ ಧನ್ಯವಾದಗಳು ಆದರ್ಶ ಅವರೇ. ಈಗ ನಾಗಮಂಗಲದಿಂದ ನರಸಿಂಹೇಗೌಡ ಅವರು ಕರೆ ಮಾಡ್ತಾ ಇದ್ದಾರೆ. ನಮಸ್ಕಾರ ನರಸಿಂಹೇಗೌಡ ಅವರೇ.
ನಮಸ್ಕಾರ ಸರ್, ನನ್ನ ಹೆಸರು ನರಸಿಂಹೇಗೌಡ ಅಂತ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿಂದ.
ಹಾ, ಪ್ರಶ್ನೆ ಕೇಳಿ. ಹಾ
ಸರ್, ನಾನೀಗ ಹೊಸದಾಗಿ ರೇಷ್ಮೆ ಕೃಷಿಯನ್ನು ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಮ್
ಇದಕ್ಕೆ ಉತ್ತಮವಾದಂಥ ಬೆಳೆ ಯಾವುದು, ತಳಿ ಯಾವುದು ಮತ್ತು ಇದನ್ನ ಯಾವ ರೀತಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ನನಗೆ ಬೇಕು ಸರ್.
ತಳಿ. ಹ್ಮ್
ಉತ್ತಮವಾದ ತಳಿ ಅಂದರೆ ನೀವು ವಿ ಒನ್ ಸೆಲೆಕ್ಟ್ ಮಾಡ್ಕೋಬೇಕು, ವಿಕ್ಟ್ರಿ ಒನ್ ಅಂತ, ವಿ ಒನ್ ಅಂತ ನಿಮಗೆ ಮೈಸೂರಲ್ಲಿ ಸಿಗುತ್ತದು.
ವಿ ಒನ್ ಇದು ಎಕರೆಗೆ ಎಷ್ಟು ಟನ್ ತನಕ ಇಳುವರಿ ಬರುತ್ತೆ?
ಮೈಸೂರು ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಸಿಗುತ್ತೆ, ಸರಸ್ವತಿಪುರಂ.
ಹೌದು ಸರ್.
ಹ್ಮ್
ಮತ್ತು ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದರೂ ಕೂಡ ನಾವು ವಿಶಾಲ ಅಂತ ಒಂದು ವೆರೈಟಿ ಇದೆ, ಅದನ್ನು ಕೊಡ್ತೀವಿ.
ಇದು ಇದರಲ್ಲಿ ಉತ್ತಮವಾದದ್ದು ಯಾವುದು ಸರ್?
ಉತ್ತಮವಾದದ್ದು ಎರಡೂ ಉತ್ತಮವಾದದ್ದೇ. ನಮ್ಮದು ಸ್ವಲ್ಪ ಜಾಸ್ತಿ ಇಳುವರಿ ಇದೆ, ಅವ್ರದ್ದು ಸ್ವಲ್ಪ ಕಮ್ಮಿ ಇದೆ, ಆದರೂ ಸಹ ಎರಡೂ ಚೆನ್ನಾಗಿದೆ. ನಿಮಗೆ ಅದು ಹತ್ರ
ವಿಕ್ಟರಿ ಎಷ್ಟು ಒಂದು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ ಸರ್ ವಿಕ್ಟರಿ?
ಇದು ಅರವತ್ತರಿಂದ ಎಪ್ಪತ್ತು ಟನ್ ಬರುತ್ತೆ ವಿ ಒನ್ನು, ಇದು ಎಪ್ಪತ್ತರಿಂದ ಎಂಬತ್ತು ಬರುತ್ತೆ ವಿಶಾಲ ನಮ್ಮ ವೆರೈಟಿ.
ಹೌದಾ ಸರ್? ಸರ್, ನನಗೆ ಇನ್ನೊಂದು ಸಣ್ಣ ಪ್ರಶ್ನೆ ನಿಮ್ಮಲ್ಲಿ.
ಹಾಂ
ಹಾಂ,
ಈಗ ಒಂದು ವೇಳೆ ನಾವು ಒಂದು ಕೆಲವು ಸಾರಿ ಒಂದು ಅನಾ ಅನಾನುಕೂಲಗಳಿಂದ ಬೆಳೆಯನ್ನು ಮಾಡದೇ ಇದ್ದಾಗ ಈ ಸೊಪ್ಪನ್ನ ಮೇಕೆಗೆ ಅಥವಾ ಕುರಿಗಳಿಗೆ ಉಪಯೋಗಿಸ್ಬೋದಾ?
ಹಾಂ ಹ್ಞೂ ಓ ಕೊಡ್ಬೋದು, ತೊಂದರೆ ಇಲ್ಲ.
ಇದರಿಂದ ಏನಾದ್ರು ಅಡ್ಡ ಪರಿಣಾಮ ಇದೆಯಾ ಸರ್?
ಇಲ್ಲ, ಏನು ಪರಿಣಾಮ ಇಲ್ಲ. ಯಾಕಂದರೆ ನಮ್ಮಲ್ಲಿ ಕುರಿ ಸುಮಾರು ಐದು ವರ್ಷದಿಂದ ನಮ್ಮಲ್ಲಿ ಕುರಿ ಸಾಕಾಣಿಕೆ ನಡೀತಾ ಇದೆ.
ಹೌದು ಸರ್.
ಈ ಕಡ್ಡಿ ನೀವು ಕುಯ್ಕೊಳ್ತೀರಲ್ಲ ಈ ಉಳುಕಾಕಕ್ಕೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ಹಿಪ್ಪು ನೇರಳೆ. ಹ್ಞೂ
ಆ ಕ್ಲೀನ್ ಮಾಡೋದಕ್ಕೆ ಈ ಕುರಿ ಬಿಟ್ಬಿಟ್ರೆ ಒಂದು ಐದು ನಿಮಿಷದಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಡುತ್ತೆ
ಹ್ಞೂ ಹ್ಞೂ ಹಾಂ, ಧನ್ಯವಾದಗಳು ನರಸಿಂಹೇಗೌಡ ಅವರೇ. ಡಾಕ್ಟರ್ ನಾರಾಯಣಗೌಡ ಅವರೇ, ಈಗ ಹಿಪ್ಪು ನೇರಳೆ ಕೃಷಿಯಲ್ಲಿ ಈ ಸಾಲುಗುಂಡಿ ಮಾಡೋದು, ಆಮೇಲೆ ಹೊದಿಕೆ ಮಲ್ಚಿಂಗ್ ಮಾಡೋದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಸರ್. ಇದು ಬಹಳ ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಇವತ್ತಿನ ದಿನ ಪ್ರತಿಯೊಬ್ಬರು ಇದನ್ನು ಆಪ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಏಕೆ ಅಂದರೆ ಈ ನೀರಿನ ಅಂಶ ಅಗೈನ್ ನೀರು ಬಹಳ ಕಮ್ಮಿ ಆಗಿರೋದ್ರಿಂದ ಈ ಡ್ರಿಪ್ ಇರಿಗೇಷನ್ ಕೂಡ ಇನ್ನು ಮುಂದೆ ಕಮ್ಮಿ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ಈ ಟ್ರಂಚಿಂಗ್ ಆ್ಯಂಡ್ ಮಲ್ಚಿಂಗ್ ಅಂತಾರೆ.
ಹ್ಞೂ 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 ಹ್ಞೂ
ಸೊ ಈ trenching and mulching is a must in sericulture in future.
ಹ್ಞೂ ಮಾಡಲೇಬೇಕಾಗತ್ತೆ.
ಯಾಕಂದರೆ ಎರಡು ಸಾಲುಗಳ ಮಧ್ಯೆ ಒಂದು ಟ್ರೆಂಚ್ ತೆಗಿಬೇಕು.
ಹ್ಞೂ
ನಾ ನಮ್ಮ ಚಿತ್ರದಲ್ಲಿ ನೋಡ್ತಾ ಇರ್ಬೋದು ನೀವು.
ಇವಾಗ ನೋಡ್ತಾ ಇದ್ದೀರಿ. ಹಾಂ.
ಸೊ ಆ ಟ್ರೆಂಚ್ ತೆಗೆದು ಆ ಟ್ರೆಂಚಲ್ಲಿ ಈ ನಮ್ಮ ಈ ಏನು ಹುಳ ಸಾಕಿರ್ತೀವಿ, ಈ ಒಂದು ಹುಳದ ಇಕ್ಕೆ ಅವು ಎಲ್ಲನೂ ಇರ್ತದೆ, ಅದನ್ನೆಲ್ಲನೂ ಅದ್ರ ಒಳಗೆ ಹಾಕಿ ಮತ್ತೆ ನೀವು ಆ ನಿಮ್ಮ ಫಾರ್ಮಲ್ಲಿ ಏನೇನು ಸಿಗ್ತದೆ ಅದನ್ನೆಲ್ಲನೂ ಅದಕ್ಕೆ ಹಾಕಿ ಅದನ್ನ ಫುಲ್ಲು ಅದನ್ನ ಕ್ಲೋಸ್ ಮಾಡಿ ಮತ್ತೆ ನೀವು ಅದ್ರ ತುಂಬ ನೀರು ಕಟ್ಟಿ ಬಿಟ್ಟರೆ ಸೊ ಸುಮಾರು ಒಂದು ಕ್ರಾಪು ಅಂದರೆ ಅರವತ್ತು ದಿವಸ ಬಹಳ ಹೊಲಸಾಗಿ ನಿಮಗೆ ಹಿಪ್ಪನೇರಳೆ ಸೊಪ್ಪು ಬೆಳೀತದೆ.
ಹ್ಞೂ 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 ಹಾಂ. ಹ್ಞೂ ತುಂಬ ಹುಲಸಾಗಿ ಬೆಳೀತದೆ ಅದು.
ಹಾಂ, ಹೊಲಸಾಗಿ ಬೆಳೀತದೆ.
ಹ್ಞೂ
ಆಮೇಲೆ ವಾ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂದರೆ ನೀರನ್ನ ಹಿಡ್ಕೊಳ್ಳುವಂಥ ಶಕ್ತಿ ಚೆನ್ನಾಗಿ ಆಗುತ್ತೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಮಣ್ಣಲ್ಲಿ. ಹ್ಞೂ ಹ್ಞೂ
ಸೊ ಇದರಲ್ಲಿ ಈಗ ಹೊಸ ತಾಂತ್ರಿಕತೆ ಏನು ಅಂದರೆ ಈ ಟ್ರೆಂಚಿಂಗ್ ಆ್ಯಂಡ್ ಮಲ್ಚಿಂಗ್ ಮೊದಲು ಇರಲಿಲ್ಲ, ಇವಾಗ ಪ್ರತಿಯೊಬ್ಬರು ಇದನ್ನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದು ನೊಣನ್ಕೆರೆ ಅಂತ ಹೇಳ್ಬಿಟ್ಟು ಒಂದು ವಿಲೇಜ್ಗೆ ಹೋಗಿದ್ದೀವಿ ನಾವು, ಅಲ್ಲಿ ರೈತರೇ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾರನ್ನ ರೈತರು ಬೇಕು ಇದನ್ನ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಿ ನೋಡಿದ್ರೆ ಅವ್ರಿಗೆ ರೈತರಿಂದ ರೈತರಿಗೆ ಬಹಳ ಚೆನ್ನಾಗಿ ಮನವರಿಕೆ ಆಗುತ್ತೆ.
ಹ್ಞೂ ಹ್ಞೂ ಮಾಹಿತಿ.
ಅವರು ಇದೊಂದು ಸ್ವರ್ಗ ಅಂತ ಹೇಳ್ತಾರೆ, ಈ ಸಿರಿಕಲ್ಚರ್ ಮಾಡೋದೇ ಒಂದು ಸ್ವರ್ಗ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ಅವರು ಬಹಳ ಚೆನ್ನಾಗಿ ಅಲ್ಲಿ ನೋಡ್ಬೋದು ಸರ್.
ಹ್ಞೂ ಈಗ ಹಿಪ್ಪು ನೇರಳೆ ಕೃಷಿ ಮಾಡಲಿಕ್ಕೆ ಇಷ್ಟಪಡುವಂಥ ರೈತರಿಗೆ ಒಂದು ಕಿವಿ ಮಾತು ಸಂಕ್ಷಿಪ್ತವಾಗಿ.
ಸರ್, ಹಿಪ್ಪುನೇರಳೆ ಕೃಷಿ ಮಾಡೋರಿಗೆ
ಹ್ಞೂ
ಇದು ಏನೋ ಆಧುನಿಕ ಯುಗದಲ್ಲಿ ಟೆನ್ಷನ್ನು ಏನೇನೋ ಹೇಳ್ತಾರಲ್ಲ ಸರ್, ಇದೆಲ್ಲ ಏನೂ ಇರೋದಿಲ್ಲ sir.
ಹ್ಞೂ ಹ್ಞೂ ಹ್ಞೂ
Very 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 straight and very ಒಂಥರ ನಾ ಈಗ ನಾವು ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಪ್ರತಿಯೊಂದರಲ್ಲೂ ಏನೋ ಒಂದು ಟೆನ್ಷನ್ ಕಾಣ್ತಾ ಇದ್ದೀವಿ ನಾವು ಈ ಸಿಟಿಗಳಲ್ಲಿ ಮತ್ತು ಈ ನಗರ ಪ್ರದೇಶಗಳಲ್ಲಿ ಎಲ್ಲ.
ನೆಮ್ಮದಿಯಾಗಿರ್ತದೆ. ಹ್ಮ್ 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 ನಗರ ಪ್ರದೇಶಗಳಲ್ಲಿ. ಹ್ಮ್
ಆದರೆ ಈ ಕೃಷಿನ ಮಾಡಿದ್ರೆ ಹಳ್ಳಿಯಲ್ಲಿ ಸರ್ ಬಹಳ ಸಂತೋಷವಾಗಿ ಸ್ವರ್ಗ.
ಹ್ಮ್
ಒಂದು ರೈತರು ಹೇಳಿದ್ರು ಇದನ್ನು, ಇದು ಸ್ವರ್ಗ ಸರ್ ಅಂತ, ಸ್ವರ್ಗ ಸಮಾನ.
ಹ್ಮ್ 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 ಹೌದು.
ನನಗೂ ಇದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಹಾಂ ಹ್ಮ್
ಯಾಕೆಂದರೆ ಇಲ್ಲಿ ಆಫೀಸರ್ ಮೂವತ್ತು ದಿನಕ್ಕೆ ಸಂಪಾದನೆ ಮಾಡ್ತಾನೆ, ಆದರೆ ಈ ಸಿರಿಕಲ್ಚರ್ ಕೂಡ ಮೂವತ್ತು ದಿನಕ್ಕೆ ಸಂಪಾದನೆ ಇದೆ ಸರ್.
ಹಾಂ ಡಾಕ್ಟರ್ ನಾರಾಯಣ್ ಗೌ ಡಾಕ್ಟರ್ ನಾರಾಯಣ್ ಗೌಡ ಅವರೇ, ಇದುವರೆಗೆ ಹಿಪ್ಪುನೇರಳೆ ಕೃಷಿಯಲ್ಲಿ ನೂತನ ತಾಂತ್ರಿಕತೆಗಳ ಬಗ್ಗೆ ರೈತರಿಗೆ ಉತ್ತಮ ಮಾಹಿತಿಯನ್ನು ನೀಡಿದಿರಿ, ಅವರ ಸಂದೇಹಗಳಿಗೆ ಪರಿಹಾರವನ್ನು ಕೂಡ ನೀಡಿದಿರಿ. ರೈತರ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.